ಇಷ್ಟು ತಿಳ್ಕೊಳ್ಳಿ ಸ್ನೇಹಿತರೆ, ಜೀವನದಲ್ಲಿ ಸಂತೋಷವಾಗಿ ಇರೋದು ಹೇಗೆ, ನಲಿ ನಲಿತಾ ಇರೋದು ಹೇಗೆ ಅನ್ನುವಂಥ ಪ್ರಶ್ನೆ ಎಲ್ಲರನ್ನೂ ಕಾಡ್ತಾ ಇರ್ತದೆ. ಇಷ್ಟೇ ನಾವು ಮಾಡಬೇಕಾದ್ದು. ತುಂಬ ಸಂದರ್ಭದಲ್ಲಿ ಜೀವನದಲ್ಲಿ ಎಲ್ಲವೂ ನಮಗೆ ಬೇಕಾದಂತೆ ಘಟಿಸಿರೋದಿಲ್ಲ. ಅನಪೇಕ್ಷಿತ ಅನ್ನುವಂಥ ಹಲವಾರು ಘಟನೆಗಳು ಪ್ರತಿಯೊಬ್ಬರ ಜೀವನದಲ್ಲೂ ಬಂದೇ ಬಂದಿರುತ್ತೆ. ತುಂಬ ಸಂದರ್ಭದಲ್ಲಿ ನಮ್ಮ ಆತ್ಮೀಯರು ಅನಿಸ್ಕೊಂಡವರೇ ನಮಗೆ ನೋವು ಕೊಟ್ಟಿರ್ತಾರೆ. ತುಂಬ ಸಂದರ್ಭದಲ್ಲಿ ಆಗೋದು ಇಷ್ಟೇ, ಆ ಸನ್ನಿವೇಶದಲ್ಲಿ ಆದಂಥ ನೋವು ಇದೆಯಲ್ಲ, ಅದನ್ನು ನಾವು ಮರ್ತು ಬಿಡ್ತೇವೆ. ಆದರೆ ಅದರ ನೆನಪಿನ ನೋವು ನಮ್ಮ ಜೀವನದುದ್ದಕ್ಕೂ ಕಾಡ್ತಾ ಇರುತ್ತೆ. ಅದನ್ನದನ್ನೇ ಅದನ್ನದನ್ನೇ ಮತ್ತೆ ಮತ್ತೆ ಮರುಕಳಿಸಿಕೊಂಡು ನೋಯ್ತಾ ಇರ್ತೇವೆ. ಇಂಥ ನೋವೇ ತುಂಬ ಸಂದರ್ಭದಲ್ಲಿ ನಮ್ಮನ್ನು ಸಾವಿನಂಚಿಗೆ ದೂಡುವಂಥ ಸಾಹಸವನ್ನು ಮಾಡಿಬಿಡ್ತದೆ ಅನ್ನೋದನ್ನು ಮರಿಬಾರ್ದು ಸ್ನೇಹಿತರೆ. ಇದು ನಮ್ಮನ್ನು ಮಾತ್ರವೇ ಅಲ್ಲ, ಸುತ್ತಲಿರುವ ನಮ್ಮ ಬಂಧು ಬಾಂಧವರನ್ನ, ಕುಟುಂಬಸ್ಥರನ್ನ ಎಲ್ಲರನ್ನೂ ದಹಿಸಿ ಬಿಡುತ್ತೆ. ಇಲ್ಲಿ ನಾವು ಮಾಡಬೇಕಾದ್ದು ಇಷ್ಟೇ, ನಮ್ಮ ಜೀವನದ ಹತ್ತಿರಕ್ಕೂ ಅದು ಸುಳಿಯದಂತೆ ಅದನ್ನು ದೂರ ಇಟ್ಟು ಬಿಡಬೇಕು. ಅಂತಿಮವಾಗಿ ಯಾವುದೇ ಕಾರಣಕ್ಕೂ ಅದನ್ನು ನೆನಪಿಸಿಕೊಳ್ಳುವ ಗೋಜಿಗೆ ಹೋಗಿರಬಾರ್ದು. ನಮಗೆ ನೋವು ಕೊಡುವ ಸಂಗತಿಗಳನ್ನು ಮಾರುದ್ದಕ್ಕೆ ತೂರಿ ನಾವು ನೆಮ್ಮದಿಯಾಗಿ ಇರಲಿ ಇರಲು ಕಲಿತುಕೊಂಡ ದಿನ ನಾವು ಯಶಸ್ಸನ್ನು ಸಾಧಿಸ್ತೇವೆ, ಖುಷಿ ಖುಷಿಯಾಗಿರ್ತೇವೆ. Thank you very much.